ಒಂದೆಡೆ ಕರಾವಳಿಯಲ್ಲಿ ಮೀನು ಬಲು ದುಬಾರಿಯಾದ್ರೆ ಇನ್ನೊಂದೆಡೆ ಓಮಾನ್ ದೇಶದ ಬಂಗುಡೆ ಬೂತಾಯಿ ನಮ್ಮಲ್ಲಿಗೆ ಎಂಟ್ರಿ ಕೊಟ್ಟಿದೆ. ಈ ಬಾರಿ ನಮ್ಮಲ್ಲಿ ಮೀನಿನ ಉತ್ಪತ್ತಿ ಕಡಿಮೆಯಾಗಿದ್ದು ಮಾರುಕಟ್ಟೆಗೆ ದೊಡ್ಡ ದೊಡ್ಡ ಗಾತ್ರದ ಓಮಾನ್ ಮೀನುಗಳು ಲಗ್ಗೆ ಇಟ್ಟಿದೆ. ಇದೀಗ ಇದನ್ನ ಖರೀದಿಸಲು ಜನ ಮುಗಿ ಬೀಳ್ತಾ ಇದ್ದಾರೆ. ಇದರ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ. ದೇಶದ ಪಶ್ಚಿಮ ಕರಾವಳಿಯಲ್ಲಿ ಈ ಬಾರಿ ಬೂತಾಯಿ ಮೀನು ವಿಪರೀತ ಕಡಿಮೆಯಾಗಿದ್ದು ಇದನ್ನ ಸರಿದೂಗಿಸಲು ಓಮಾನ್ನಿಂದ ಬೂತಾಯಿ ಬಂದಿದೆ. ಅದಕ್ಕೂ ವಿಪರೀತ ಬೇಡಿಕೆ ಬಂದಿದೆ. ಹೌದು, ಇಲ್ಲಿನ ಬೂತಾಯಿಯ ಎರಡು ಪಟ್ಟು ದೊಡ್ಡದಿರುವಂತಹ ಸಾಧಾರಣ ಬಂಗುಡೆಯಷ್ಟು ಈ ಓಮಾನ್ ಬೂತಾಯಿ ತೂಗ್ತಾ ಇದೆ. ಸಣ್ಣ ಬೂತಾಯಿ ರುಚಿ ಜಾಸ್ತಿ ಎಂಬ ಮಾತಿಗೆ ವ್ಯತಿರಿಕ್ತವಾಗಿ ಈ ಬೂತಾಯಿ ಇದೆ. ಬೂತಾಯಿ ದೊಡ್ಡದಿದ್ರೂ ರುಚಿಯಲ್ಲಿ ಇಲ್ಲಿನ ಬೂತಾಯಿಯಷ್ಟೇ ಇರೋದ್ರಿಂದ ಬೇಡಿಕೆಯೂ ಹೆಚ್ಚಿದೆ.
ಈ ಸಲ ನಮಗೆ ದೊಡ್ಡ ಗಾತ್ರದ ಮೀನುಗಳು ಸಿಗ್ತಾ ಇಲ್ಲ, ಬೂತಾಯಿ ಮತ್ತು ಬಂಗುಡೆ. ಆದ ಕಾರಣ ಒಮನ್ ದೇಶದಿಂದ ಬರ್ತಾ ಉಂಟು. ಗುಜರಾತ್ಗೆ ಬಂದು ಇಳಿದು ಅದು ಟ್ರೈನಲ್ಲಿ ಈ ಕಡೆ ಬರ್ತದೆ. ಅಂದರೆ ನಮಗೆ ದೊಡ್ಡ ಗಾತ್ರದ ಮೀನು ಸಿಗ್ತದೆ, ಅದು ತುಂಬ ರುಚಿ ಇರ್ತದೆ. ನಮಗೆ ಹೋಟೆಲ್ಗಳಿಗೆಲ್ಲ ಅದೇ ಒಳ್ಳೆ ಬೇಡಿಕೆ ಉಂಟು. ಆದ ಕಾರಣ ಅದನ್ನೇ ನಾವು ತರ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ. ಇಲ್ಲಿದ್ದು ಬಂಗುಡೆ ಏನಂತ ಹೇಳಿದರೆ ನಿಮಗೆ ಎಂಟು ಒಂಬತ್ತು ಬರ್ತದೆ ಕಿಲೋದಲ್ಲಿ. ಹೋಟೆಲ್ನಲ್ಲಿ ಅದನ್ನು ತಗೊಳ್ತಾ ಇಲ್ಲ, ಅಂದರೆ ಅವರಿಗೆ ಅದು ಗ್ರಾಹಕರಿಗೆ ಕೊಡಲಿಕ್ಕೆ ಸರಿ ಕಾಣ್ತಾ ಇಲ್ಲ. ಇದಾದರೆ ಕೆ ಜಿಯಲ್ಲಿ ಮೂರು ನಾಲ್ಕು ಬರ್ತದೆ. ಬೂತಾಯಿ ಕೂಡ ಹತ್ತು ಹದಿನೈದು ಬರ್ತದೆ ಕಿಲೋದಲ್ಲಿ. ಅಂದರೆ ಹೋಟೆಲ್ ಕಸ್ಟಮರಿಗೆ ಕೊಡಲಿಕ್ಕೆ ಅವರಿಗೆ ಒಂದು ಈಸಿ ಆಗ್ತದೆ ಅದಕ್ಕೆ ಅಷ್ಟೇ. ಆ ರೇಟ್ ಇದಕ್ಕೆ ಸ್ವಲ್ಪ ಜಾಸ್ತಿ ಇದೆ ರೇಟ್. ಹೌದು, ಅಲ್ಲ ಇದು ಒಮನ್ ಬಂಗುಡೆಗೆ ನಾಲ್ನೂರು ರೂಪಾಯಿ ಉಂಟು ಕೆ ಜಿಗೆ, ಬೂತಾಯಿಗೆ ಇನ್ನೂರೈವತ್ತು. ಹೌದು, ನಮ್ಮ ಮಂಗಳೂರಿನ ಚಿಕ್ಕ ಬಂಗುಡೆಗೆ ನೂರ ಅರವತ್ತು ರೂಪಾಯಿ ನಾವು ಕೊಡುವುದಿಲ್ಲ. ಅದು ನಮ್ಮ ಕಸ್ಟಮರಿಗೆಲ್ಲ ಆಗ್ತದೆ, ಗ್ರಾ ಮನೆ ಮನೆಯವರಿಗೆಲ್ಲ ತಗೊಂಡು ಹೋಗ್ಲಿಕ್ಕೆಲ್ಲ ಈಸಿ ಅದು. ರುಚಿ ಎಲ್ಲ ಒಂದೇ ಲೆಕ್ಕ ಉಂಟು, ಒಳ್ಳೆ ರುಚಿ ಉಂಟು, ಒಳ್ಳೆ ಬೇಡಿಕೆ ಉಂಟು ಅದಕ್ಕೆ. ಈಗ ಮಂಗಳೂರಿನ ಬೂತಾಯಿಗೆ ನಾಲ್ನೂರು ರೂಪಾಯಿ ಉಂಟು ಕೆ ಜಿಗೆ. ಹೌದು, ನಾಲ್ನೂರು ರೂಪಾಯಿ ಉಂಟು ಕಿಲೋಕ್ಕೆ. ಅದರಲ್ಲಿ ಅಂದರೆ ಅದಕ್ಕೆ ಸ್ಪೆಷಲ್ ಏನಂತ ಹೇಳಿದರೆ ಅದರಲ್ಲಿ ಮೊಟ್ಟೆ ಇರ್ತದೆ. ಜನರಿಗೆ ಬಾರಿ ಅದು ಹೆಲ್ದಿಯಾಗಿ ಸಿಗ್ತದಲ್ಲ, ಅದಕ್ಕೋಸ್ಕರ ಅದನ್ನು ಯಾವುದು ಇರ್ತದೆ. ಅದ್ರ ಚಿಕ್ಕ ಮೊಟ್ಟೆ. ಮಂಗಳೂರದ್ದು ಈಗ ನ್ಯೂ ಅಲ್ಲ, ಅದು ಹೊಸತಾಗಿ ಈ ಮಳೆಗಾಲದಲ್ಲಿ ಸ್ಪೆಷಲ್ ಸಿಗ್ತದೆ, ಮೊಟ್ಟೆ ಸಿಗ್ತದೆ, ಅದು ಬಾರಿ ಜನರಿಗೆ ಬೇಡಿಕೆ ಉಂಟು. ಹೌದು, ನನ್ನ ಹೆಸರು ಅಬ್ದುಲ್ ಖಾದರ್ ಅಂತೇಳಿ.
ಇನ್ನು ಪ್ರತಿದಿನ ಓಮಾನ್ನಿಂದ ಗೋವಾಗೆ ಬಂದು ಅಲ್ಲಿಂದ ಮಲ್ಪೆಗೆ ಎರಡು ಕಂಟೈನರ್ ಓಮಾನ್ ಬೂತಾಯಿ ಬರ್ತಾ ಇದೆ. ಮಲ್ಪೆ ಮಾತ್ರವಲ್ಲದೆ ಮಂಗಳೂರು, ರತ್ನಾಗಿರಿ, ಪಾಂಡಿಚೇರಿ, ಕೇರಳಕ್ಕೂ ಓಮಾನ್ ಬೂತಾಯಿ ಸರಬರಾಜು ಆಗ್ತಾ ಇದೆ. ಆದ್ರೆ ಓಮಾನ್ ಮತ್ತು ಭಾರತ ಪಶ್ಚಿಮ ಕರಾವಳಿ ಒಂದೇ ಸಮುದ್ರದ ಎರಡು ದಡದಲ್ಲಿದೆ. ಒಂದೇ ಸಮುದ್ರದ ಎರಡು ತುದಿಯಲ್ಲಿ ಒಂದೇ ಮೀನು ಎರಡು ಆಕಾರದಲ್ಲಿ ಇರೋದು ಸೋಜಿಗ ತಂದಿದೆ. ರುಚಿಯಲ್ಲಿ ಮಾತ್ರ ಯಾವುದೇ ವ್ಯತ್ಯಾಸವಿಲ್ಲ ಎಂತಾರೆ ಮೀನು ಸವಿದವರು.
ಹೊಸ ಹೊಸದಾಗಿ ಈಗ ಒಂದು ನಮ್ಮ ಪುತ್ತೂರು ಮಾರ್ಕೆಟಿಗೆ ಬಂಗುಡೆ ಮತ್ತು ಬೂತಾಯಿ, ನಾವು ತುಳುವಲ್ಲಿ ಹೇಳೋದಾದರೆ ಅಂತ ಒಂದು ಮೀನು ಬಂದರೆ ನಮಗೆ ಒಂದು ಖರೀದಿಸಿದ ಒಂದು ವಿಶೇಷತೆ. ಯಾಕಂದರೆ ಈ ಮಾರ್ಕೆಟಲ್ಲಿ ಇವರು ಕೊಡೋದಕ್ಕೆ ನಾವು ಬಹಳ ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ಅದನ್ನು ಕೊಡುವ ರೀತಿ ರೀತಿ ಅವರ ಒಂದು ಮಾತುಕತೆ, ಅವರನ್ನು ನಮ್ಮಲ್ಲಿ ಮಾಡುವ ಬಿಹೇವಿಯರ್ ಎಲ್ಲ ಒಳ್ಳೆದುಂಟು, ಚೆನ್ನಾಗಿರುತ್ತೆ. ಇಂಥ ಮಾರ್ಕೆಟಲ್ಲಿ ಇದನ್ನೊಂದು ಖರೀದಿಸಿ ನಮಗೊಂದು ಉತ್ಸಾಹ. ಹಾಗಾಗಿ ನಾವು ಅತಿ ಹೆಚ್ಚಾಗಿ ಇಲ್ಲಿ ಒಂದು ಇದೇ ಮಾರ್ಕೆಟಿಗೆ ಬರುವುದು. ಇಲ್ಲಿ ನಮ್ಮ ಇಲ್ಲಿನ ನಾವು ಸ್ಥಳೀಯರೇ, ಇಲ್ಲಿನವರೇ.
ಬಹಳ ಉತ್ತಮವಾದ ಸೇವೆ, ಹಾಗೆಯೇ ಅಂಥ ವಿ- ವಿ- ವಿಧ ವಿಧವಾದ ಬೇರೆ ಬೇರೆ ತಳಿ ರೀತಿಯ ಮೀನುಗಳು ಇಲ್ಲಿ ಮಾರ್ಕೆಟಲ್ಲಿ ನಮಗೆ ಲಭ್ಯವಿದೆ. ಭಾಳ ಖುಷಿ ಆಗ್ತಿದೆ. ಈ ವಿಚಾರನ ಹೇಳಲಿಕ್ಕೆ, ತಮ್ಮ ಎದುರು ಹೇಳಲಿಕ್ಕೆ ಖುಷಿ ಆಗ್ತದೆ.
ಈಗ ಅದು ಟೇಸ್ಟ್ ಆಗಿದೆ ಓಮನ್ ದೇಶದಲ್ಲಿ.
ಅದೇನು ಒಮ್ಮನ್ ದೇಶ ಅಂತ ಬರ್ತದೆ, ನಮಗೆ ನಮಗೊಂದೇನು ಖುಷಿ. ಅದೊಂದು ನಮಗೆ ನಾವು ಮಂಗಳೂರಿನ ಮೀನು, ಈ ಮಲ್ಪೆ ಮಂಗಳೂರಿನಿಂದ ತಿಂದವ್ರಿಗೆ ಗೊತ್ತಲ್ಲದೆ ಇನ್ನು ಹೊರಗಿಂದ ಏನು ನೋಡ್ಲಿಕ್ಕೆ ಒಂದು ಥರ ಇದೆಯಪ್ಪ. ಆದರೆ ನೋಡು, ಒಂದು ಅದೊಂದು ಸವಿರುಚಿ ನೋಡುವ ಒಂದ್ಸಲ. ಆ ಕರಿ ನಮ್ಮನ್ನು ಕರೀತಾರೆ, ಬನ್ನಿ ಒಂದು ಹೊಸ ಹೊಸ ತಳಿಗೆ ಬರ್ತಾ ಬರ್ತುಂಟು ನೋಡಿ, ಅದನ್ನು ತಾವು ತಗೊಂಡು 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 ನೋಡಿ, ಅದರ ಒಂದು ರುಚಿ ಹೇಗೆ ಉಂಟು, ಏನುಂಟು, ಏನಂತ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತಾ ಅದಕ್ಕೆ ಕೇಳ್ತಾರೆ. ನಾವು ದಿನನಿತ್ಯ ಭೇಟಿ ಕೊಡುವಂಥ ಈ ಮಾರ್ಕೆಟ್ ಇದು. ಹಾಗೆ ನನ್ನ ಹೆಸರು ಮೇದಪ್ಪ ಅಂತ ಹೇಳಿ.
ನಿಮ್ಮ ಹೆಸರು?
ಒಂದೆಡೆ ಸಮುದ್ರ ಬದಲಾದಾಗ ಮೀನಿನ ಆಕಾರ, ರುಚಿ ಬದಲಾಗ್ತದೆ. ಹಾಗಾಗಿ ಅರಬ್ಬಿ ಸಮುದ್ರದ ಮೀನಿಗಿರುವಂತಹ ರುಚಿ ಬಂಗಾಳ ಕೊಲ್ಲಿಯಲ್ಲಿ ಸಿಗುವ ಮೀನಿಗಿಲ್ಲ. ಅದಕ್ಕಾಗಿಯೇ ತಮಿಳುನಾಡು, ಆಂಧ್ರದಿಂದ ಬರುವ ಮೀನುಗಳಿಗೆ ಬೇಡಿಕೆ ಕಡಿಮೆ ಇರ್ತದೆ. ಆದರೆ ಇದೀಗ ಕರಾವಳಿಗೆ ಬರುವ ಓಮಾನ್ ದೇಶದ ದೊಡ್ಡ ಗಾತ್ರದ ಬಂಗುಡೆ ಬೂತಾಯಿ ಮೀನುಗಳಿಗೆ ಭಾರಿ ಬೇಡಿಕೆ ಹೆಚ್ಚಿದೆ.